ಯಾರು ತೇಜೋವಾದ ಇಳಿತಿರೋ ಯಾರು ವಿಕೃತವಾಗಿ ಡ್ಯಾಮೇಜ್ ಮಾಡಬೇಕು ಅಂತ ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದ್ರೂ ಅದು ಕಂಟೆಂಟ್ ಆಫ್ ಕೋರ್ಟ್ ಆಗುತ್ತೆ ನ್ಯಾಯಾಂಗ ನಿಂದನೆ ದಯಮಾಡಿ ಚೂರು ಝೂಮ್ ದ ಆರ್ಡರ್ ಶೀಟ್ ಕೋರ್ಟ್ಗೆ ಗೆ ನಾವು ಲಕ್ಷಗಟ್ಟಲೆ ಫೀಸ್ ಪೇ ಮಾಡಿ ನಾನು ಯಾರು ಸಿನಿಮಾ ಮುಗಿದ ತನಕ ಪೇ ಅಂದ್ರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ನಿರ್ಬಂಧ ಆರ್ಡರ್ ಯಾಕೆಂದ್ರೆ ಲಾಸ್ಟ್ ಇಯರಿಂದ ಗೊತ್ತಲ್ಲ ಅವತ್ತಿಂದ ನಡ್ಕೊಂಡು ಬರ್ತಾನೆ ಇದೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಆ್ಯಂಡ್ ನನಗೇನೂ ಎಫೆಕ್ಟ್ ಆಗಲ್ಲ ಬಟ್ ಅದಕ್ಕಿಂತ ಹೆಚ್ಚು ದುಡಿದೆ ಆದರೆ ಸಮಸ್ಯೆ ಏನಂದ್ರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಇಂದ ಆರ್ಡರ್ ತಂದಿದ್ವಿ ನೋಡಿ ಹಿಯರ್ ಇಸ್ ದ ಆರ್ಡರ್ ಶೀಟ್ ಯಾರಾದರೂ ವೈಯಕ್ತಿಕವಾಗಿ ತೇಜೋವದೆ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜ್ಗೂ ಹೋಗಲ್ಲ ಅವ್ರು ಜೈಲಿಗೆ ಹೋಗ್ತಾರೆ ಅಂದ್ರೆ ನಾನು ಅವ್ರ ದುಡ್ಡು ವಸೂಲ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಯಾಕಂದರೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬಾ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ನನಗೆ ಟ್ರಾಲ್ ಮಾಡಿ ತೀರಾ ಕೆಟ್ಟದಾಗ ಮಾಡಿ ಬೇರೆ ಇನ್ನೂ ವಿಡಿಯೋ ಸೇರ್ಸ್ ಮಾಡ್ಬೋದು ಅಂದ್ರೆ ನಿಮ್ಮನ್ನ ಸಿಲ್ಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಮಾಡಬಾರ್ದು ಸಹ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ವೈಯಕ್ತಿಕವಾಗಿ ಅಂದ್ರೆ ಏನಾಗಿದೆ ಗೊತ್ತಾ ಫೇಕ್ ಫ್ಯಾನ್ ಪೇಜ್ ದುಡ್ಡು ಪೇ ಮಾಡ್ತಾರೆ ಕೆಲವರು ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಾಮೆಂಟ್ ಹಾಕಕ್ಕೆ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ ಪೊಲಿಟಿಕ್ಸಲ್ಲಿ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಕರ್ಕೊಂಡ್ ಬರೋದಿತ್ತು ಆಳಾದ್ರು ದುಡ್ಡು ಕೊಟ್ಟು ಕಸಂಗಾಗ್ರು ಈಗ ಕೂಗ್ಸಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕಕ್ಕೆ ಪೇಯ್ಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ ಸೊ ಇದರಿಂದ ನನಗೆ ಏನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನು ಬಿಲ್ಡ್ ಹೋಗುತ್ತೆ ಅಷ್ಟೆಲ್ಲ ಹೇಳಿದ್ರು ನೋಡಿ ಅಮೆರಿಕಾ ಅಕ್ಕ ಸಮ್ಮಾಗಿ ಹೋಗಿ ಬಂದೆ ಏನ್ ಎಫೆಕ್ಟ್ ಆಯ್ತು ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ಡಿ ಕೆಲ ಇವ್ರಿಗೆ ಯಾರು ತಗೊಳ್ಳಲ್ಲ ದೊಡ್ಡ ಪೇಮೆಂಟ್ ಇನ್ನೇನು ಸರ್ ಕೊಡೋ ಇನ್ನೇನು ಡ್ಯಾಮೇಜ್ ಮಾಡಕತ್ತೆ ನನಗೇನು ಆಗಿಲ್ಲ ಬಟ್ ಸಿನಿಮಾ ನನ್ಗೆ ಯಾವುದಕ್ಕೂ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದರೆ ನೀವು ಸಿನಿಮಾ ನಿಮ್ಮ ಇಷ್ಟ ಬಂದ ಮಾಡಿ ನಿಮ್ಮ ಸಿನಿಮಾ ನೋಡಿ ಹಕ್ಕಿರುತ್ತೆ ಬಟ್ ವೈಯಕ್ತಿಕ ತೇಜವಾದಾಗಿ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬಲ್ಲಿ ಅಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು ಚಾನಲ್ ಯಾವುದೇ ಮಾಡಿದ್ರೆ

ತೀವ್ರ ಮುಜುಗರ ಆಗುತ್ತೆ ನಿಮ್ಮ ಚಾನಲ್ಗೆ ಅಷ್ಟು ವಿಕೃತವಾಗಿ ಎಡಿಟ್ ಮಾಡಿಬಿಟ್ಟಾರೆ ಒಂದು ಎರಡನೇದು ಯಾರಾದ್ರೂ ಇಂಜೆಕ್ಷನ್ ಕೊಡೋಕೆ ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡೋಕ್ಕೂ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲಾಕಿಸ್ತಾರಲ್ಲ ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ದುಡ್ಡು ಇರೋರು ಮಾಡಿದ್ರಂತೂ ಅವ್ರು ಹಿನ್ನೆಲೆ ಪ್ರತಿಯೊಬ್ಬರು ಒಳಗೆ ಹಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಬೇಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಂಡು ನನಗೆ ಇಂಪಾರ್ಟೆಂಟ್ ನಾನು ಕೋಟಿ ಗಟ್ಟಲೆ ಹಾಕ್ಬಿಡ್ತೀನಿ ನಾನು ವಾಪಸ್ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿರೋದೆಲ್ಲ ತೀರಿಸ್ಕೊಂಡು ಸಾಲ ತರಿಸ್ಕೊಂಡು ಹೋಗಬೇಕು ಅಂತ ಆಸೆ ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ದೀವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜ್ನ ಆರ್ಡ್ರ್ ಇದೆ ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡ್ರ್ ಇದೆ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ತೇಜೋವಾದ ಇಳಿಯವರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಅಂದರೆ ಬಹುಶಃ ಎಮ್ ಎಲ್ ಎ ಮಿನಿಸ್ಟ್ಗಳು ನೀವು ನೋಡ್ತಿರ್ತಾರೆ ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ಥರ ತೇಜೋವಾದ ಆದರೆ ಅದನ್ನ ಆಗದೇ ಇರೋದಕ್ಕೋಸ್ಕರ ನಾನು ಯಾಕೆಂದ್ರೆ ಇವ್ರು ಇವರು ಹೆಂಗ್ ಹೆಂಗ್ಬೇಕರಿ ಇತ್ತೀಚಿಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನೊಂದ್لو ತಿಳ್ಕೊಳ್ಳ ಸಡನ್ ಆಗಿ ಹಾಕ್ಬಿಡುತ್ತೆ ನೀವು ಸೊ ಈ ಮಾಧ್ಯಮ ಏನ್ ಮಾಡ್ತಾ ಇದ್ದರೆ ಕೆಲವರು ಹೇಳೋ ಬರದಲ್ಲಿ ಡ್ಯಾಮೇಜ್ ಗಳು ಬಿಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ತಗೊಂಡ ಬರಬೇಕಂತು ಅಮೇಲೆ ಸಿನಿಮಾ ರಿಲೀಸ್ ಸಂದದಲ್ಲಿ ಯಾವ ಸಮಸ್ಯೆ ಆಗ್ಬಾರದು ಅನ್ನೋ ಕಾರಣಕ್ಕೆ ಅಧಿಕೃತವಾಗಿ ಕಾಕೋರ್ಟ್ ಇರೋ ಓಕೆ ಎಲ್ಲ ಓಕೆ ಯಾವ ಹೀರೋ ಹೆಸರನ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದರ ಸರ್ ನನಗೆ ಪ್ರೀತಿ ಒಂದಿ ಬಹಳಷ್ಟು ಇಂಟರ್ವ್ಯೂ ಮಾಡ್ತೀರಾ ಇಂಟರ್ವ್ಯೂ ಮಾಡ್ತೀರಾ ಓಕೆ ಬಟ್ ಯಾರು ಕರೆಕ್ಟಾಗಿ ಹೇಳ್ತೀನಿ ನೀವು ಪ್ರಶ್ನೆ ಕರೆಕ್ಟ ಆಗಿದೆ ನಾನು ತುಂಬ ಗೌರವಿಸೋಂಥ ನಾನು ತುಂಬ ಒಬ್ಬ ತುಂಬ ಪ್ರೀತಿಸೋಂಥ ದರ್ಶನ್ ಸರ್ ಫ್ಯಾನ್ಸ್ ಫೇ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡ್ರೋರು ದರ್ಶನ್ ಸರ್ ಅಲ್ಲ ಅವ್ರಿಗೆ ಟೀಮ್ ಅವರು ಅಲ್ಲ ಅವರ ಹೆಸರಲ್ಲಿ ಕೆಲವು ಫೇಕ್ ಪ್ಯಾಜ್ ಯಾರು ಮಾಡ್ಕೊಂಡಿದ್ದಾರೆ ಆ ಯೋಗ್ಯರು ಅದು ಮಾಡ್ತಾ ಇದ್ದಾರೆ ಯಾರೆಲ್ಲ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನು ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದ್ದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಡೈರೆಕ್ಟ್ ಯಾರು ಮಾಡಿರ್ತೀರಾ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ ಯಾರು ಮಾಡ್ತೀರೋ ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತೀ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವೀಡಿಯೋಗಳು ನೋಡ್ತೀರಾ ಯಾರಾದ್ರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ರೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪು ಮಾಡ್ಬಿಟ್ಟಿವಿ ನಿಮ್ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ನೋಡಿದ್ವಿ ಮಾಡ್ಬಿಟ್ವಿ ದಯಮಾಡಿ ನಿಮ್ಮನ್ನ ಎಲ್ಲರನ್ನೂ ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವಧೆಗೆ ಯಾವುದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಆಗ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೆ ವೈಯಕ್ತಿಕವಾಗಿ ಏನೋ ಮಾಡದೆ ಅಂತದ್ ಅಷ್ಟೇ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ